ಭಾರತದಲ್ಲಿ ಮೊಟ್ಟ ಮೊದಲು ಬಸ್ ಪ್ರಯಾಣ ಶುರುವಾಗಿದ್ದು ಯಾವಾಗ? ಇದರ ಇತಿಹಾಸದ ಬಗ್ಗೆ ತಿಳಿದಿರುವಷ್ಟು ಮಾಹಿತಿ. ಭಾರತದಲ್ಲಿ ಮೊಟ್ಟ ಮೊದಲ ಬಸ್ ಪ್ರಯಾಣ ಜುಲೈ 15, 1926ರಂದು ಶುರುವಾಯಿತು. ಭಾರತದಲ್ಲಿ ಮೊದಲ ಬಸ್ ಸಂಚಾರ ಆರಂಭವಾಗಿದ್ದು ಎಲ್ಲಿ? ಭಾರತದಲ್ಲಿ ಮೊದಲ ಬಸ್ ಸಂಚಾರ ಮಹಾರಾಷ್ಟ್ರದ ಮುಂಬೈನಲ್ಲಿ ಆರಂಭವಾಯಿತು. ಮೊದಲ ಬಸ್ ಎಲ್ಲಿಂದ ಎಲ್ಲಿಯವರೆಗೆ ಸಂಚರಿಸಿತ್ತು ಗೊತ್ತಾ? ಮೊದಲ ಬಸ್ ಕೋಲಾಬಾದಿಂದ ಜ್ಯೋತಿಬಾ ಫುಲೆ ಮಾರ್ಕೆಟ್ವರೆಗೆ ಸಂಚರಿಸಿತ್ತು. ಅಂದು ಪ್ರಯಾಣ ಆರಂಭಿಸಿದ ಬಸ್ನ ಟಿಕೆಟ್ ದರ ಎಷ್ಟಿತ್ತು? ಅಂದು ಮೊದಲ ಬಸ್ ಪ್ರಯಾಣದ ಟಿಕೆಟ್ ದರ ಕೇವಲ 4 ಆಣೆ ಇತ್ತು. ನೀವು ನೀಡಿರುವ ಮಾಹಿತಿಯ ಪ್ರಕಾರ ಭಾರತದಲ್ಲಿ ಬಸ್ ಸಾರಿಗೆಯು ಶ್ರೀಸಾಮಾನ್ಯರ ಪ್ರಯಾಣಕ್ಕೆ ಅತ್ಯಂತ ಮುಖ್ಯವಾದ ಸಾರಿಗೆ ವ್ಯವಸ್ಥೆಯಾಗಿದೆ. ರಾಜ್ಯ ಸರ್ಕಾರದ ಅಧೀನದಲ್ಲಿ ಸುಮಾರು 1.4 ಲಕ್ಷ ಬಸ್ಸುಗಳಿವೆ. ಮಹಿಳೆಯರಿಗೆ ಉಚಿತ ಪ್ರಯಾಣ ಸೌಲಭ್ಯ ನೀಡಿದ ನಂತರ ಅನೇಕ ರಾಜ್ಯಗಳಲ್ಲಿ ಬಸ್ಸುಗಳಲ್ಲಿ ಜನಸಂದಣಿ ಹೆಚ್ಚಾಗಿದೆ. ಮೊದಲ ಬಸ್ ಸೇವೆಯನ್ನು Bombay Electric Supply and Transport BEST ಸಂಸ್ಥೆ ಆರಂಭಿಸಿತು. ವಿಶೇಷವೆಂದರೆ ಸ್ವಾತಂತ್ರ್ಯ ಪೂರ್ವದಲ್ಲಿಯೇ, ಅಂದರೆ 1937ರಲ್ಲಿ ಮುಂಬೈನಲ್ಲಿ ಡಬಲ್ ಡೆಕ್ಕರ್ ಬಸ್ ಸೇವೆಯೂ ಆರಂಭವಾಗಿತ್ತು. ಇದು ಪ್ರಯಾಣಿಕರಿಗೆ ಮೇಲಿನ ಡೆಕ್ನಲ್ಲಿ ಕುಳಿತುಕೊಳ್ಳಲು ಅವಕಾಶ ಕಲ್ಪಿಸಿತ್ತು.